ಚಿಕ್ಕ ಚಿನ್ನದ ದೀಪ ಹೊಳೆಯಲಿ, ಮನದೊಳಗೆ ಶಾಂತಿ ಹರಗಲಿ, ಪ್ರೀತಿ ನಗು ಎಲ್ಲೆಡೆ ಹರಿಯಲಿ, ಈ ದೀಪಾವಳಿ ಹಾರ್ದಿಕವಾಗಲಿ. ಹೊಳೆಯಲಿ, ಹೊಳೆಯಲಿ, ಬೆಳಕು ಹರಡಿ, ಬೆಳಕು ಹರಡಿ, ಹೊಳೆಯಲಿ.
ಮುಖ್ಯ ಘಟ್ಟ ಪ್ರಶಸ್ತಿ ಪುರಸ್ಕೃತರು ಆಗಮಿಸಿದ್ದಾರೆ. ಡಾಕ್ಟರ್ ಲಕ್ಷ್ಮೀ ಪಾಟೀಲ್ ಮಾಕ, ಡಾಕ್ಟರ್ ಕಲ್ಪನಾ ಭೀಮಳ್ಳಿ, ಗೌಡಗೌಡ ಮಾಲಿ ಪಾಟೀಲ್, ಸಿದ್ದಣ್ಣ ಬೇನು, ಲೀಲಾವತಿ ಶೆಟ್ಟಿ, ಲಕ್ಷ್ಮೀ ಮೇನುಸ್ವಾಮಿ, ಸಂಜೀವ್ ಕುಮಾರ್ ಫಿರಂಗಿ, ಡಾಕ್ಟರ್ ಶಿವಲಾಬಾಯಿ ಎಚ್ ಬಾಳಮಂದಗಿ, ಈರಣ್ಣಗೌಡ ಎ ಪಾಟೀಲ್ ಇವರು ಬಂದಿದ್ದಾರೆ. ವಿಜಯಲಕ್ಷ್ಮಿ ರೆಡ್ಡಿ, ಸೋಮಯ್ಯ ಸ್ವಾಮಿಯವರು, ದೇವಪ್ಪ ಹಿಪ್ಪರಗಿ, ಶಿವಪ್ರಸಾದ್ ವಿಶ್ವಕರ್ಮ, ಅಬ್ದುಲ್ ಸಾಬ್ ವರ್ಮ, ಶಾಂತ GN Biradar, Lingappa Mangondi ಅವರಿಗೂ ಕೂಡ ಇವತ್ತ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ನಮಸ್ಕರಿಸಿ, ಇಂದಿನ ವಿಶೇಷ ಗೌರವ ಸನ್ಮಾನವನ್ನು ಪಡೆಯುತ್ತಿರ್ತಕ್ಕಂತಹ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪುಸ್ತಕ ಉದ್ಯಮಿಯಾದಂಥ ಬಸವರಾಜ್ ಕೋಣೆ ಅವರಿಗೂ, ಸರ್ಕಾರದಿಂದ ಪತ್ರಿಕೋದ್ಯಮದಲ್ಲಿ ಪ್ರಶಸ್ತಿ ಪಡೆದಂಥ ಮಾನ್ಯ ದೇವಯ್ಯ ಗುತ್ತೇದಾರವರಿಗೂ ಹಾಗೂ ರೈತ ಮಲ್ಲಿಕಾರ್ಜುನ್ ಚೆನ್ನಪ್ಪ ಕೊಳ್ಳೋಕಿಯವರು ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದಿಂದ ಪ್ರಶಸ್ತಿಯನ್ನು ಪಡೆದುಕೊಂಡಿರ್ತಾರೆ. ಅವರಿಗೆ ನಮ್ಮ ಸಂಸ್ಥೆಯಿಂದ ಇಂದು ಗೌರವ ಸನ್ಮಾನ ಇದೆ. ಇಂದಿನ ಸಂಸ್ಥೆ ಸುಭಾಷ್ ಚಂದ್ರ ಪಾಟೀಲ್ ಸ್ಮಾರಕ ಜನಕಲ್ಯಾಣ ಟ್ರಸ್ಟ್ ಸಂಸ್ಥೆ.
ಮೊದಲನೇ 2015-16ರಲ್ಲಿ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಸಮ್ಮೇಳನ ಇತ್ತು. ಈ ಸಮ್ಮೇಳನದಲ್ಲಿ ನಾನು ಮುಖ್ಯ ಭಾಷಣಕಾರಿ ಆಗಿ ಆಗಮಿಸಿದ್ದೆ. ಇವತ್ತು ನಾನು ಮುಖ್ಯ ಒಂದು ಅತಿಥಿಯಾಗಿ ಆಗಮಿಸಿದ್ದೇನೆ. ಹೀಗಾಗಿ ನಾನು ಈ ಶಾಲೆಯ ಮುಖ್ಯಸ್ಥರಂತ ಕೊಂಡ ಸರ್ ಅವರಿಗೆ ನಾನು ಕಳೆದ 20 ವರ್ಷಗಳಲ್ಲಿ ಅಮೂಲಾಗ್ರವಾದಂಥ ಒಂದು ಸೇವೆಯನ್ನು ಮಾಡಿದ್ದಾರೆ. ಅವ್ರು ಈಗಾಗಲೇ ನಾನು ಆಗಲೇ ಹೇಳಿದ್ರು ಮತ್ತು ಈಗಾಗಲೇ ಹೇಳಿದ್ರು, ಸಮಾಜದಲ್ಲಿ ಅತ್ಯಂತ ಸಾಧನೆ, ಅಮೂಲಾಗ್ರವಾದಂಥ ಸಾಧನೆ ಮಾಡ್ತಕ್ಕಂಥ ಗಣ್ಯ ವ್ಯಕ್ತಿಗಳನ್ನು ಗುರುತಿಸಿ ಅವುಗಳನ್ನು ಸನ್ಮಾನ ಮಾಡುವುದು ಮತ್ತು ಈ ಪುಸ್ತಕಗಳನ್ನು ಯಾರು ಬರೆದಿದ್ದಾರೆ ಆ ಪುಸ್ತಕಗಳನ್ನು ಬಿಡುಗಡೆ ಸಮಾರಂಭ ಮಾಡಿ ಅವರಿಗೆ ಗೌರವ ಸಲ್ಲಿಸುವುದು ಮತ್ತು ಬಡ ಮಕ್ಕಳಿಗೆ ಯಾರು ವಿದ್ಯೆಯನ್ನು ಕಲಿಯಬೇಕು, ಮುಂದೆ ಸಾಧನೆ ಮಾಡಬೇಕು ಅಂತಕ್ಕಂಥ ಒಂದು ಕಳಕಳಿ ಮತ್ತು ಒಂದು ಚಿನ್ನ ಒಂದು ಗುರಿಯನ್ನು ಇಟ್ಕೊಂಡು ಬಂದಿರ್ತಾರೆ. ಅವರಿಗೆ ಉತ್ತೇಜನ ಸ್ಕಾಲರ್ಶಿಪ್ ಕೊಡೋದ್ರ ಮೂಲಕ ಆಗಲಿ, ಹಣಕಾಸಿನ ಸಹಾಯ ಕೊಡೋದ್ರ ಮೂಲಕ ಆಗಲಿ ಒಂದು ಉತ್ತೇಜನ ಕೊಡ್ತಾ ಬಂದಾರಲ್ಲ. ಸೊ ಅವರಿಗೆ ನಾವೆಲ್ಲರೂ ಒಂದು ದೊಡ್ಡ ಚಪ್ಪಾಳೆಯನ್ನು ತಟ್ಟುವುದ್ರ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸಬೇಕಂತ ನಾನು ಶ್ರೀ ಸುಭಾಷ್ ಚಂದ್ರ ಪಾಟೀಲ್ ಸ್ಮಾರಕ ಜನಕಲ್ಯಾಣ ಟ್ರಸ್ಟ್ ಪಾಳ ಕಲಬುರಗಿ ವತಿಯಿಂದ ಇಂದು ಹಮ್ಮಿಕೊಂಡಿರ್ತಕ್ಕಂಥ ಜಿಲ್ಲಾ ಮಟ್ಟದ ಸರ್ವೋತ್ತಮ ಶಿಕ್ಷಕ ಪ್ರಶಸ್ತಿ ಪ್ರದಾನ ಸಮಾರಂಭ ಹಾಗೂ ಅಂತರ್ಮುಖಿ ಹೊಸ ಮನಿ ಸಿರಿ ಎಂಬ ಪುಸ್ತಕ ಬಿಡುಗಡೆಯ ಸಮಾರಂಭದ ಪ್ರಶಸ್ತಿ ಪ್ರದಾನ ಮಾಡಲಿರುವ ಮತ್ತು ನಮ್ಮ ನೆಚ್ಚಿನ ಮತ್ತು ಆತ್ಮೀಯ ಮತ್ತು ಈ ಭಾಗದ ಶಿಕ್ಷಕರ ಒಂದು ಸಮಸ್ಯೆಗಳಿಗೆ ಯಾವಾಗಲೂ ಸ್ಪಂದಿಸುವ ಮತ್ತು ಮಾನ್ಯ ವಿಧಾನ ಪರಿಷತ್ ಸದಸ್ಯರು ಹಾಗೂ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರು ಆದಂಥ ಶ್ರೀ ಸೆಸಿಲ್ ಜಿ ನಮೋಸಿ ರವರೇ ಅವರ ಒಂದು ಅನುಪಮ ಸ್ಥಿತಿಯಲ್ಲಿ ಹಾಗೂ ಈ ಒಂದು ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರುವ ನಿರ್ದೇಶಕರು, ಸಮಗ್ರ ಶಿಕ್ಷಣ ಶಾಲಾ ಶಿಕ್ಷಣ ಇಲಾಖೆ ಬೆಂಗಳೂರು ಡಾಕ್ಟರ್ ಸತೀಶ್ ಕುಮಾರ್ ಹೊಸಮನಿ ಸರ್ ಅವರೇ ಹಾಗೂ ಈ ಒಂದು ಕಾಲೇಜಿನ ಪ್ರಾಂಶುಪಾಲರಾದಂಥ ಮತ್ತು ಈ ಶಿಕ್ಷಣ ಸಂಸ್ಥೆ ಬಗ್ಗೆ ಯಾವಾಗಲೂ ಕಳಕಳಿ, ಕಾಳಜಿ, ಅಭಿವೃದ್ಧಿ ಹೊಂದಬೇಕು ಅಂತಕ್ಕಂಥ ಕಾಳಜಿಯನ್ನು ಹೊತ್ತಿರುವ ಪ್ರಾಂಶುಪಾಲರಾದಂಥ ರಾಜೇಂದ್ರ ಕೋಂಡ ಸರ್ ಅವರೇ ಮತ್ತು ಸರ್ಕಾರಿ ಕಿರಿಯ ತಾಂತ್ರಿಕ ಶಾಲೆಯ ಪ್ರಾಂಶುಪಾಲರಾದಂಥ ಮತ್ತು ಪುಸ್ತಕದ ಬಗ್ಗೆ ಪರಿಚಯ ಮಾಡಲಿರುವ ಡಾಕ್ಟರ್ ಕೆ ಗಿರಿಮಲ್ ಸರ್ ಅವರೇ, ಅದೇ ರೀತಿಯಾಗಿ ಕಲಬುರಗಿಯ ಕ್ಷೇತ್ರ ಸಮನ್ವಯ ಅಧಿಕಾರಿಗಳು, ಶಿಕ್ಷಣ ಇಲಾಖೆ ಮತ್ತು ಪುಸ್ತಕ ಬಿಡುಗಡೆ ಕುರಿತಾಗಿ ಮಾತನಾಡಿರುವ ಸೆಕ್ಟರ್ ಪ್ರಕಾಶ್ ರಾಠೋಡ್ ಸರ್ ಅವರೇ ಹಾಗೂ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಮತ್ತು ಈ ಒಂದು ಸುಭಾಷ್ ಚಂದ್ರ ಪಾಟೀಲ್ ಸ್ಮಾರಕ ಜನಕಲ್ಯಾಣ ಟ್ರಸ್ಟದ ಅಧ್ಯಕ್ಷರು ಮತ್ತು ಈ ಕಾರ್ಯಕ್ರಮದ ಅಧ್ಯಕ್ಷರು ಆದಂಥ ಶರಣಗೌಡ ಪಾಟೀಲ್ ಪಾಳಾರವರೇ ಹಾಗೂ ಪುಸ್ತಕದ ಕುರಿತಾಗಿ ನಮ್ಮ ಕಾರ್ಯಕ್ರಮವನ್ನು ನಿರೂಪಣೆ ಮಾಡ್ತಕ್ಕಂಥ ಮತ್ತು ಆತ್ಮೀಯರಾದಂಥ ಆನಂದ ಸಿದ್ದಾಮಣಿರವರೇ ಮತ್ತು ನನ್ನ ಆತ್ಮೀಯ ಸ್ನೇಹಿತರೇ ಮತ್ತು ಯಾವಾಗಲೂ ನಗುನಗ್ತಾ ಸದಾನಂದ ಆನಂದದಲ್ಲಿರ್ತಕ್ಕಂಥ ಸದಾನಂದ ಪಾಳ ಸರ್ ಅವರೇ ಹಾಗೂ ನನ್ನ ಸ್ನೇಹಿತರಾದಂಥ ಗೋನಾಳ್ ಸರ್ ಅವರೇ ಮತ್ತು ಎಸ್ ಟಿ ಬೇರಾದರವರೇ ಹಾಗೂ ಇನ್ನಿತ ಗುರು ಹಿರಿಯರಿದ್ದಾರೆ, ಅವರ ಹೆಸರುಗಳು ನನಗೆ ಪರಿಚಯ ಇಲ್ಲ. ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ ನಾನೊಂದೆರಡು ಮಾತನಾಡಲಿಕ್ಕೆ ಇಷ್ಟಪಡ್ತೇನೆ. ದಾಸ್ ಹೇಳ್ತಾರೆ, ನಾನು ಮೊದಲು ನಮಸ್ಕಾರ ಮಾಡೋದು ಗುರುವಿಗೆ ಅಂತ. ಯಾಕಪ್ಪ ಅಂತಂದ್ರೆ ದೇವರು ಯಾರು ಅನ್ನೋದು ಹೇಳ್ಕೊಟ್ಟವರು ಗುರು. ಹೀಗಾಗಿ ಗುರುವೇ ಮಹತ್ವ ಆಗ್ತಾನೆ. ಹಾಗಾಗಿ ಗುರು ಮತ್ತು ದೇವರು ನನ್ನ ಎದುರುಗಡೆ ಬಂದಾಗ ನಾನು ಮೊದಲು ನಮಸ್ಕಾರ ಮಾಡೋದು, ಮೊದಲು ನಾನು ದೀರ್ಘ ದಂಡ ನಮಸ್ಕಾರ ಹಾಕೋದು ಗುರುವಿಗೆ ಮಾತ್ರ, ದೇವರಿಗೆ ಅಲ್ಲ. ಯಾಕಪ್ಪ ಅಂತಂದ್ರೆ ಅದು ಗುರು ದೇವರನ್ನು ಯಾರು ದೇವರಂತ ಹೇಳ್ಕೊಟ್ಟವ್ರು ಯಾರು? ಗುರು. ಹೀಗಾಗಿ ಗುರು ದೇವತೆಗಿಂತ ಹೆಚ್ಚಿಗೆ ಆಯ್ತು ಇವತ್ತಿನ ದಿನ. ಹೀಗಾಗಿ ಇಂಥ ಸೇವೆಯನ್ನು ಮಾಡ್ತಕ್ಕಂಥ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಆಕ್ಚುಲಿ ಯಾರು ಗುರುವಿನ ಕೆಲಸ, ಯಾರು ಶಿಕ್ಷಕ ವೃತ್ತಿಯನ್ನು ಮಾಡ್ತಾರಲ್ಲ ಅವರಿಗೆ ಭಾರತ ರತ್ನ ಕೊಡಬೇಕೇ ಹೊರತು ಬೇರೆ ಯಾವುದೋ ಒಂದು ಕೆಲಸಕ್ಕಾಗಿ ಅಲ್ಲ. ಯಾಕಂದ್ರೆ ಗುರುವಿನ ಸೇವೆ ಎಷ್ಟು ಮಹತ್ವ ಅದಲ್ಲ ಇವತ್ತಿನ ಸಮಾಜದಲ್ಲಿ, ಬಹಳಷ್ಟು ಬಹಳಷ್ಟು ಮಹತ್ವ ಇದೆ. ಇವತ್ತು ನಿಮಗೆ ಗೊತ್ತಿದೆ, ನಮ್ಮ ಯುವಕರು ಯಾವ ರೀತಿಯಾಗಿ ತಮ್ಮ ಒಂದು ಸಾಮಾನ್ಯವಾಗಿ ಮಾನವೀಯ ಮೌಲ್ಯಗಳಿಂದ ವಂಚಿತರಾಗ್ತಾ ಇದ್ದಾರಪ್ಪ ಅಂತಂದ್ರೆ ನೋಡ್ರಿ, ಅವ್ರ ಹತ್ರ ಆತ್ಮವಿಶ್ವಾಸ ಇಲ್ಲ. ಇವತ್ತ ಆತ್ಮವಿಶ್ವಾಸ ಕಳ್ಕೊಂಡಿದ್ರೆ ಇವತ್ತು ಏನೋ ಒಂದು ಮಾಧ್ಯಮಗಳ ಮೂಲಕ ಇದೇನು ಡಿಜಿಟಲೈಸೇಷನ್ ಅಂತ ಕರಿತೀವಿ, ವಿಡಿಯೋ ಏನು ಈ ಟಿವಿ ಅಥವಾ ಮೊಬೈಲು ಅಥವಾ ಇನ್ನಿತರ ಒಂದು ಈ ಡಿಜಿಟಲ್ ಮೀಡಿಯಾ ಏನದಾವಲ್ಲ, ಈ ಮೀಡಿಯಾಗಳಿಂದ ನಮ್ಮ ವಿದ್ಯಾರ್ಥಿಗಳು ಇವತ್ತು ಆತ್ಮವಿಶ್ವಾಸ ಕಳ್ಕೊಳ್ತಾ ಇದ್ದಾರೆ. ಇವತ್ತು ಒಂದು ಪ್ರಾಮಾಣಿಕತೆಯಿಂದ ಬಹಳಷ್ಟು ಜನ ಬಳಲ್ತಾ ಇದ್ದಾರೆ. ಇವತ್ತು ಅವರಲ್ಲಿ ಕಮಿಟ್ಮೆಂಟ್ ಇಲ್ಲ, ಡೆಡಿಕೇಶನ್ ಇಲ್ಲ, ಇವೆಲ್ಲ. ಹಾಗಾಗಿ ಮಾನವೀಯ ಮೌಲ್ಯಗಳು ಎಲ್ಲೋ ಒಂದ್ ಕಡೆ ಮಿಸ್ ಆಗ್ತಾ ಇದ್ದಾವೆ ಅಂತಕ್ಕಂಥದ್ದನ್ನ ನಾವು ಇಲ್ಲಿ ದಿನನಿತ್ಯ ಪತ್ರಿಕೆಗಳನ್ನ ಓದ್ತಾ ಇದ್ದೀವಿ. ಹೀಗಾಗಿ ಇದರಿಂದ ಈ ಒಂದು ದುರಂತದಿಂದ ರಕ್ಷಣೆ ಮಾಡುವಲ್ಲಿ ಶಿಕ್ಷಕರು ಬಹಳ ಬಹಳ ಮಹತ್ವದ ಕಾರ್ಯ ವಹಿಸ್ತಾರೆ ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಹೀಗಾಗಿ ಇಂದು ಏನು ಇಂಥ ಉತ್ತಮ ಶಿಕ್ಷಕರನ್ನ ಗುರುತಿಸಿ ಇಲ್ಲಿ ಏನು ಸನ್ಮಾನ ಮಾಡ್ಲಕತ್ತಾರಲ್ಲ, ಇದು ಬಹಳ ಅದ್ಭುತವಾದಂಥ ಕಾರ್ಯಕ್ರಮ. ಇದು ಯಾವಾಗಲೂ ಅವಿಸ್ಮರಣೀಯ ಆದಂಥ ಕಾರ್ಯಕ್ರಮ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಅವರಿಗೂ ಕೂಡ ಒಂದು ಪುಸ್ತಕ ಬಿಡುಗಡೆ ಮಾಡೋದ್ರ ಮೂಲಕ ಸನ್ಮಾನ ಸಮಾರಂಭ ಅಂತ ಅಂದ್ರೆ, ಯಾರು ಜ್ಞಾನವನ್ನು ಸಂಗ್ರಹಣೆ ಮಾಡ್ತಾರೆ, ಯಾರು ಜ್ಞಾನವನ್ನು ಸಂಗ್ರಹಣೆ ಮಾಡ್ತಾರೆ ಮತ್ತು ಯಾರು ಜ್ಞಾನವನ್ನು ಹಂಚ್ಕೋತಾರೆ, ಅಂದ್ರೆ ಪುಸ್ತಕ ಬರೆದವರಿಗೂ, ಅಂದ್ರೆ ಜ್ಞಾನವನ್ನು ಸಂಗ್ರಹಣೆ ಮಾಡಿದವರಿಗೂ ಮತ್ತು ಜ್ಞಾನವನ್ನು ಹಂಚಿಕೊಳ್ಳುವವರಿಗೂ ಈ ಒಂದು ಸಮಾರಂಭ ಬಹಳ ಒಂದು ಅದ್ಭುತವಾದಂತಹ ಒಂದು ಮೀನಿಂಗ್ ಇದೆ. ಇಲ್ಲಿ ಪುಸ್ತಕ ಬಿಡುಗಡೆ ಅಂತಂದ್ರೆ ಏನರ್ಥ? ಇಲ್ಲಿ ಜ್ಞಾನವನ್ನ ಸಂಗ್ರಹಣೆ ಮಾಡಿ ಅದನ್ನ ಪುಸ್ತಕ ರೂಪದಲ್ಲಿ ಬಿಡುಗಡೆ ಮಾಡುವುದು, ಜೊತೆಗೆ ಜ್ಞಾನವನ್ನು ಯಾರು ಹಂಚ್ಕೋತಾರೆ, ಶಿಕ್ಷಕರು ತಾನೇ ಜ್ಞಾನವನ್ನು ಹಂಚ್ಕೊಳ್ತಕ್ಕಂಥದ್ದನ್ನ. ಸೊ ಜ್ಞಾನವನ್ನು ಒಂದು ಜನಾಂಗದ ಮತ್ತೊಂದು ಜನಾಂಗಕ್ಕೆ ಏನು ಹಂಚ್ಕೋತಾರಲ್ಲ ಅಂತವ್ರಿಗೂ ಕೂಡ ಒಂದು ಸನ್ಮಾನದಲ್ಲ ಬಹಳ ಅದ್ಭುತವಾದಂಥ ಕಾರ್ಯಕ್ರಮ ಅದ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನಾನು ಹೆಚ್ಚಿನ ಸಮಯ ತಗೊಳ್ಳೋರ್ನೆ ಗುರುಗಳ ಬಗ್ಗೆ ಕನಕದಿಂದ ಪಡೆಯಲಾಗದು ಅಂತ ಹೇಳ್ತಾರೆ ಗುರು ಹಿರಿಯರು. ಕನಸನ್ನು ಕನಕದಿಂದ ಪಡೆಯಲಾಗದು, ಮನಸ್ಸನ್ನು ಮದದಿಂದ ಪಡೆಯಲಾಗದು, ಸಾಧನೆಯನ್ನು ಸೊಕ್ಕಿನಿಂದ ಪಡೆಯಲಾಗದು, ಜ್ಞಾನವನ್ನು ಒಂಟಿಯಾಗಿ ಪಡೆಯಲಾಗದು, ಮುಕ್ತಿಯನ್ನು ಭಕ್ತಿ ಇಲ್ಲದೆ ಪಡೆಯಲಾಗದು, ಗುರುಗಳಿಲ್ಲದೆ ಯಾವುದನ್ನು ಪಡೆಯಲಾಗದು ಅಂತ. ಶ್ರೀ ಎಷ್ಟೊಂದು ಗುರುವಿನ ಪಾತ್ರ ಅದ ಅಂತಕ್ಕಂಥದ್ದು ಇಲ್ಲಿ ಗಮನಿಸ್ಬೋದು. ಹೀಗಾಗಿ ನಮ್ಮ ದೇಶ ಈ ಒಂದು ಈ ಸಾಹಿತ್ಯ, ಸಂಗೀತ, ಕಲೆಗಳಲ್ಲಿ ಬಹಳಷ್ಟು ಶ್ರೀಮಂತ, ವಿವಿಧ ಧರ್ಮಗಳು, ವಿವಿಧ ಜಾತಿ ಪಂಗಡಗಳು, ವಿವಿಧ ಸಂಸ್ಕೃತಿಯನ್ನು ಹೊಂದಿದ್ದಾವೆ. ಈ ಎಲ್ಲ ಸಂಸ್ಕೃತಿ, ಕಲೆ, ಸಾಹಿತ್ಯವನ್ನ ನಮ್ಮ ಶಿಕ್ಷಕರು ಒಂದು ಜನಾಂಗದಿಂದ ಮತ್ತೊಂದು ಜನಾಂಗಕ್ಕೆ ಸ್ಥಳಾಂತರ ಮಾಡ್ತಕ್ಕಂಥ ಕಾರ್ಯ ಕೈಗೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಪುಸ್ತಕ ಬರಹಗಾರರು ನಮ್ಮ ದೇಶ ಏನು ಒಂದು ಸಂಸ್ಕೃತಿ, ಸಾಹಿತ್ಯ, ಸಂಗೀತದಲ್ಲಿ ಏನು ಒಂದು ಸಂಪತ್ತು ಭರಿತದ, ಆ ಸಂಪತ್ತು ಭರಿತವಾದಂಥ ಒಂದು ಸಂಪತ್ತನ್ನು ಪುಸ್ತಕ ರೂಪದಲ್ಲಿ ಹಿಡಿದುವುದ್ರ ಮೂಲಕ ಒಂದು ಜನಾಂಗದಿಂದ ಮತ್ತೊಂದು ಜನಾಂಗಕ್ಕೆ ಈ ಒಂದು ಸಾಹಿತ್ಯ, ಸಂಗೀತ, ಕಲೆ ಪುಸ್ತಕ ರೂಪದಲ್ಲಿ ಸ್ಥಳಾಂತರ ಮಾಡ್ತಾರಲ್ಲ, ಅದು ಒಂದು ಕೂಡ ಬಹಳ ಅದ್ಭುತವಾದಂಥ ಕಾರ್ಯಕ್ರಮ ಅಂತ. ಸೊ ಈ ಒಂದು ಸಂದರ್ಭದಲ್ಲಿ ಶಿಕ್ಷಕರನ್ನು ಮತ್ತು ಪುಸ್ತಕಗಳನ್ನು ಯಾರು ಬರೆದಿದ್ದಾರೆ ಅವರನ್ನು ಗುರುತಿಸಿ ಸನ್ಮಾನ ಮಾಡ್ತಕ್ಕಂಥ ಈ ಸುಭಾಷ್ ಚಂದ್ರ ಪಾಟೀಲ್ ಅವರ ಒಂದು ಟ್ರಸ್ಟ್ಗೆ ದೊಡ್ಡ ನಮನಗಳನ್ನು ನಾನು ಈ ಮೂಲಕ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ.
ಬಗ್ಗೆ ಐದೈದು ನಿಮಿಷದಲ್ಲಿ ಮಾತಾಡೋದು ಅಂದ್ರೆ, ಮೊದಲಿಗೆ ನಾವು ಹೊಸಮನೆ ಸಿರಿ ಅಂತಕ್ಕಂಥ ಪುಸ್ತಕವನ್ನ ನೋಡೋದಾದ್ರೆ, ಗ್ರಂಥಾಲಯವೆಂಬ ಪುಸ್ತಕ ಮನೆಗೆ ಡಿಜಿಟಲ್ ಟಚ್ ಕೊಟ್ಟು ಹೊಸತನ ಮೂಡಿಸಿ ವಿಶ್ವ ದಾಖಲೆ ಬರೆದ ಡಾಕ್ಟರ್ ಸತೀಶ್ ಕುಮಾರ್ ಹೊಸಮನಿ ಸರ್ ಅವರು ನಮ್ಮ ಮಧ್ಯದಲ್ಲಿದ್ದಾರೆ. ಚಪ್ಪಾಳೆಗಳ ಬರಲಿ ಅವರ ಕುರಿತಾಗಿರ್ತಕ್ಕಂಥ ಈ ಪುಸ್ತಕ. ಇಲ್ಲಿ ಸರ್ ಅವರು ಹೇಳ್ತಾರೆ, ಈ ಪುಸ್ತಕದ ಬಗ್ಗೆ ಹೇಳ್ಬೇಕಂತಂದ್ರೆ ಇದು ಅಭಿನಂದನಾ ಗ್ರಂಥವೋ ಅಥವಾ ಜೀವನ ಚರಿತ್ರೆಯೋ ಅಂತಕ್ಕಂಥ ಒಂದು ಗೊಂದಲದಲ್ಲಿದ್ದಾಗ ಶರಣಗೌಡ ಪಾಟೀಲರೇ ಇದನ್ನ ಸಂಪಾದನೆ ಮಾಡಿರೋದ್ರಿಂದ ಅವರ ಮಾತಿನಲ್ಲಿ ಹೇಳೋದಾದ್ರೆ ಶರಣ ನೆಲದ ಕುಡಿಯ ಜೀವನ ಯಾನ ಅಂತಕ್ಕಂಥ ಮಾತನ್ನು ಅವರೇ ಸ್ಪಷ್ಟಪಡಿಸಿದ್ದಾರೆ. ಹಾಗಾಗಿ ಒಂದು ಕೃತಿ ಅಥವಾ ಪುಸ್ತಕ ಅಥವಾ ಕಾವ್ಯ ಬಿಡುಗಡೆಗೊಳ್ಳುವ ಮುಂಚೆ ಅದು ಲೇಖಕ, ಕವಿ ಅಥವಾ ಸಂಪಾದಕನ ಸೊತ್ತು. ಒಂದೊಮ್ಮೆ ಅದು ಬಿಡುಗಡೆಗೊಂಡ ನಂತರ ಅಥವಾ ಲೋಕಾರ್ಪಣೆಗೊಂಡ ನಂತರ ಅದು ಸಹೃದಯನ ಸೊತ್ತು. ಅದನ್ನು ತಿದ್ದುವ, ತೀಡುವ, ಮೆಚ್ಚುವ, ಚುಚ್ಚುವ, ಮುದ್ದಾಡುವ, ತಿರಸ್ಕರಿಸುವ, ಎತ್ತಿ ಅಪ್ಪಿಕೊಳ್ಳುವ ಎಲ್ಲ ಶಕ್ತಿಯು ಕೂಡ ಸಹೃದಯ ಹೊಂದುತ್ತಾರೆ. ಹಾಗಾಗಿ ಒಂದು ಕೃತಿಯ ನಿಜವಾದ ವಿಮರ್ಶಕ ಅಂದ್ರೆ, ನ್ಯಾಯಾಧೀಶ ಅಂದ್ರೆ ಅದಕ್ಕೆ ತೂಕಬದ್ಧವಾಗಿ ನೋಡುವ ವ್ಯಕ್ತಿ ಅಂತಂದ್ರೆ ಅದು ವಿಮರ್ಶಕ ಮತ್ತು ಸಹೃದಯ. ನಾನಿಲ್ಲಿ ಪುಸ್ತಕ ವಿಮರ್ಶೆಗೆ ಹೋಗುವುದಿಲ್ಲ. ನನ್ನ ಹೊಣೆ ಏನಿದ್ರು ಪರಿಚಯ ಮಾತ್ರ. ಹೊಸಮನೆ ಸಿರಿ ಅಂತಕ್ಕಂಥ ಈ ಪುಸ್ತಕ ಕಿರು ಹೊತ್ತಿಗೆ ಅಗಾಧವಾದ ಜ್ಞಾನದ ಸಂಪತ್ತನ್ನು ಹೊಂದಿದೆ. ಇದು ಶರಣಗೌಡ ಪಾಟೀಲ್ ಬಾಳಾರವರು ಸಂಪಾದನೆ ಮಾಡಿರ್ತಕ್ಕಂಥ ಕೃತಿಯಾಗಿದ್ದು, ಈ ಕೃತಿ ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಡಾಕ್ಟರ್ ಸತೀಶ್ ಕುಮಾರ್ ಅವರ ಬರಹ ಕಾರ್ಯವೈಖರಿಯ ಕುರಿತ ಪುಸ್ತಕ ಅಂತ ಹೇಳಕ್ಕೆ ತುಂಬಾ ಖುಷಿಯಾಗುತ್ತೆ. ಇದೊಂದು ಅತ್ಯಂತ ಅಮೂಲ್ಯ ಕೃತಿ. ಯಾಕೆ ಹೇಳ್ತೀನಿ ಅಂತಂದ್ರೆ, ಅದನ್ನ ಓದ್ತಾ ಹೋದ್ರೆ ಎಲ್ಲಿಯೂ ಬೋರ್ ಅನ್ನೋದು ಬರೋದಿಲ್ಲ. ಅವರ ಜೀವನ ಗಾಥೆ, ಅವರ ಕಂಡುಂಡ ಅನುಭವಗಳು, ಅವರು ಬೆಳೆದು ಬಂದಿರತಕ್ಕಂಥ ಬಗೆ ಇಂದಿನ ಮೊಬೈಲ್ ಕೈಯಲ್ಲಿರ್ತಕ್ಕಂಥ ಮಕ್ಕಳಿಗೆ ಬಹಳ ಅವಶ್ಯಕತೆ ಅಂತ ಅನಿಸ್ತಾ ಇದೆ. ಮುಂದಿನ ಪೀಳಿಗೆಗೆ ಪ್ರೇರಣಾತ್ಮಕ ಶಕ್ತಿ ಇರತಕ್ಕಂಥ ಈ ಪುಸ್ತಕ ಬಹಳ, ಯಾಕಂದ್ರೆ ಅದು ಕೈಯಲ್ಲಿ ಇಟ್ಕೊಳ್ಳೋಕೆ ದೊಡ್ಡದು, ಅಭಿನಂದನೆ ಗ್ರಂಥ ಥರ ದೊಡ್ಡದು ಇಲ್ಲ, PhD ಪ್ರಬಂಧದ ಬೃಹದಾಕಾರವಾಗಿ ಆಗಿಲ್ಲ, ಅಚ್ಚುಕಟ್ಟುತನ ಮತ್ತು ಉತ್ತಮ ಕ್ವಾಲಿಟಿಯನ್ನು ಮೂಡಿ ಬಂದಿದೆ. ಡಾಕ್ಟರ್ ಸತೀಶ್ ಕುಮಾರ್ ಹೊಸಮನಿ ಅವರ ಜೀವನ ಯಾನ ಹೊತ್ತು ಈ ಕೃತಿ ಓದ್ತಾ ಹೋದಾಗ ಇದು ಒಬ್ಬ ವ್ಯಕ್ತಿ ಮಾಡ್ಲಿಕ್ಕೆ ಸಾಧ್ಯನಾ ಅಂತಕ್ಕಂಥ ಭಾವನೆ ಬರ್ತದೆ. ಅವರ ಸಾಧನೆಗಳನ್ನು ಒಂದು ಕಡೆ ಮಲಕು ಹಾಕಿದಾಗ ಇದು ಒಬ್ಬ ವ್ಯಕ್ತಿಯಿಂದ ಸಾಧ್ಯನಾ ಅಂತಕ್ಕಂಥ ಮಾತು ಬರ್ತದೆ. Doctor APJ Abdul Kalam, Sir M Visvesvaraya, doctor BR Ambedkar ಅವರ ಜೀವನ ಚರಿತ್ರೆಯನ್ನ ನಾವು ನೋಡಿದಾಗ ಮಟ್ಟಕ್ಕೆ ಬೆಳೆದ್ರು ಅಂತಕ್ಕಂಥದ್ದು ಇವತ್ತು ನಮ್ಗೆ ವಿಸ್ಮಯ ಕಾಡ್ತಾ ಇದೆಯೋ ಅಂತಹ ಸಾಲಿನಲ್ಲಿ ನಮ್ಮ ಸತೀಶ್ ಕುಮಾರ್ ಹೊಸಮನಿ ಅವರು ಕೂಡ ಕಾಡ್ತಾರೆ. ಯಾಕಂತಂದ್ರೆ ಅವರ ಬೆಳೆದಿರ್ತಕ್ಕಂಥ ನೆಲ, ಅವರು ಸಾಧಿಸಿರ್ತಕ್ಕಂಥ ಒಂದು ಸಾಧನೆಯನ್ನು ನೋಡಿದಾಗ ಆ ಸಾಲಿನಲ್ಲಿ ನಮಗೆ ಕಂಡು ಬರ್ತಾರೆ. ಸತತ ಪರಿಶ್ರಮ, ಸದ್ಭಾವನೆ, ಪ್ರತಿಫಲ ಅಪೇಕ್ಷೆ ಇಲ್ಲದೆ ನೀನು ಸೇವೆ ಮಾಡ್ತಾ ಇದ್ರೆ ಆ ಪ್ರತಿಫಲವನ್ನು ನಾನು ಹುಡುಕೊಂಡು ಬಂದೇ ಬರ್ತದೆ ಅನ್ನೋದಕ್ಕೆ ಡಾಕ್ಟರ್ ಸತೀಶ್ ಕುಮಾರ್ ಹೊಸಮನಿ ಅವರು ನಮಗೆ ಜೀವಂತ ಸಾಕ್ಷಿಯಾಗಿದ್ದಾರೆ. ಈ ಭಾರತ ದೇಶದ ಕಲ್ಯಾಣ ನಾಡಿನ ಈ ಬೀದರ್ ಜಿಲ್ಲೆಯ ವ್ಯಕ್ತಿ, ಕೆರಡ ಬಿ ಗ್ರಾಮದಲ್ಲಿ ಒಂದು ಪುಟ್ಟ ಹಳ್ಳಿಯಲ್ಲಿ ಹುಟ್ಟಿ ಈ ಬಾಲಕ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳಗ್ತಾನೆ ಅನ್ನೋದಕ್ಕೆ ಸತೀಶ್ ಕುಮಾರ್ ಅವರು ಹೊಸಮನೆ ಸಾಕ್ಷಿ ಆಗ್ತಾರೆ. ಮತ್ತು ಈ ಪುಸ್ತಕದಲ್ಲಿ ಸಾಕಷ್ಟು ಜನ ತಮ್ಮ ವಿಮರ್ಶಾ ಲೇಖನಗಳನ್ನು ಬರೆದಿದ್ದಾರೆ, ಅವರ ಬಗ್ಗೆ ತಮ್ಮ ತಮ್ಮ ನುಡಿಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ಹೊಸಮನಿಯವರ ಹಳೆ ಮನೆಯ ಬಗ್ಗೆ, ಅವರ ಪರಿಚಯ ಬಗ್ಗೆ, ಅವರು ಬೆಳೆದು ಬಂದಿರತಕ್ಕಂಥದ್ದು ಬಗ್ಗೆ, ಅವರ ಹಳೆ ಬೇರುಗಳ ಬಗ್ಗೆ ಅದನ್ನ ಪರಿಚಯವನ್ನ ಸಾಂಸ್ಕೃತಿಕ ಗುಂಡೂರಾವ್ ಕಡಣಿಯವರು ಬಹಳ ಅದ್ಭುತವಾಗಿ ಮಾಡಿಕೊಡ್ತಾರೆ. ಅದನ್ನ ಓದ್ತಾ ಹೋದಾಗ ಹೊಸಮನೆ ಸತೀಶ್ರವರ ಬದುಕು ಬೀದರ್ ಜಿಲ್ಲೆಯ ಅದು ಬರೀ ಅಷ್ಟನ್ನೇ ಕೊಟ್ಟಿಲ್ಲ ಅವರು, ಇಡೀ ಬೀದರ್ ಜಿಲ್ಲೆಯ ಪ್ರಾಕೃತಿಕ ಭೌಗೋಳಿಕ ಪರಿಚಯವನ್ನು ಕೂಡ ನಮ್ಗೆ ಮಾಡಿಕೊಡ್ತಾ ಹೋಗ್ತಾರೆ. ಅಂದ್ರೆ ಒಬ್ಬ ಹೊಸ ವ್ಯಕ್ತಿಯ ಪುಸ್ತಕವನ್ನ ಕೈಗೆತ್ತಿಕೊಂಡ್ರೆ ಇಡೀ ಬೀದರ್ ಚಿತ್ರಣ ನಮ್ಮ ಕಣ್ಮುಂದೆ ಬರ್ತದೆ, ಬಸವ ಕಲ್ಯಾಣ ಚಿತ್ರ ನಮ್ಮ ಕಣ್ಮುಂದೆ ಬರ್ತದೆ. ಜೊತೆಗೆ ಅವರು ಓದ್ತಾ ಹೋದಾಗ ನನಗೆ ಈ ಸಾಬಣ್ಣ ಸಾಬವ್ವ ಏನ್ ಹೇಳಕ್ ಹೋಗ್ತಿದ್ದಾರೆ ಇವರು ಅಂತ ನಂಗೆ ಆಶ್ಚರ್ಯ ಆಯ್ತು. ಪುಸ್ತಕ ಇರೋದು ಹೊಸಮನಿ ಸತೀಶ್ ಸರ್ ಅವ್ರ ಬಗ್ಗೆ, ಒಳಗಡೆ ಏನ್ ಹೇಳ್ತಾ ಇದ್ದಾರೆ ಅಂತ ನೋಡಿದಾಗ ಸಾಬವ್ವ ಸಾಬಣ್ಣ ಇವರಿಬ್ರು ಅವರ ಬೇರುಗಳಿಂದ ಬಂದ್ಬಿಡ್ತಾರೆ ಅವ್ರ ಪರಿಚಯವನ್ನ. ನಾವ್ ಹೇಗೆ ನಮ್ಮ ಸಾಹಿತ್ಯಿಕ ಸಾಂಸ್ಕೃತಿಕ ಪರಂಪರೆ ಇದೆ, ನಾವು ವಡ್ಡಾರಾಧನೆ ಮತ್ತು ಕವಿಗಳ ಪರಿಚಯವನ್ನು ನೋಡಬೇಕಾದ್ರೆ ಅವರು ತಾತ ಮುತ್ತಾತರಿಂದ ಪರಿಚಯ ಮಾಡ್ತಕ್ಕಂಥದ್ದು ನಮ್ಮ ಸಾಂಸ್ಕೃತಿಕ ಶ್ರೀಮಂತಿಕೆ. ಆ ಒಂದು ಪಡಿ ಹೆಚ್ಚಿನ ಪ್ರಕಾರ ಇವರ ಪರಿಚಯವನ್ನು ಶುರು ಮಾಡ್ತಾರೆ. ಸಾಬಣ್ಣ ಸಾಬವ್ವ ನೋಡಿ, ಗಂಡ ಹೆಂಡತಿ ಹೆಸರು ಒಂದೇ. ಸಾಬಣ್ಣ ಸಾಬವ್ವ ಇವರ ಮುತ್ತಾತ.
ಗುರುವೆ ನಾನು ಒಂದು ಸೊನ್ನೆ, ಸೊನ್ನೆಗೆಲ್ಲಿ ಬೆಲೆ ಇದೆ? ಗುರುವೆ ನಾನು ಒಂದು ಸೊನ್ನೆ, ಸೊನ್ನೆಗೆಲ್ಲಿ ಬೆಲೆ ಇದೆ? ಸೊನ್ನೆ ಹಿಂದೆ ಇದ್ದರಂಕಿ ಸೊನ್ನೆಗಾಗ ಬೆಲೆ ಇದೆ.